ನಂದಿನಿ ಭಾಗ 11ರಲ್ಲಿ ಕಥೆಯನ್ನ ಮುಂದುವರಿಸೋಣ. ಲೋ, ನನ್ನ ಮೇಲೆ ಕೈಯಾಕಿ ನೋಡ್ರೋ, ಯಾರು ಕೆಲಸಕ್ಕೆ ಬಾರದಂಗೆ ಹಾಕ್ತಾರೋ ನೋಡೋಣ ಎಂದನು ಶರ್ಟ್ ಹ್ಯಾಂಡ್ಸನ್ನು ಮೊಣಕೈಗಳವರೆಗೆ ಮಡಚುತ್ತ. ಅವರೆಲ್ಲ ಅವನ ಮೇಲೆ ಅಟ್ಯಾಕ್ ಮಾಡಿದಾಗ ಎಲ್ಲರನ್ನೂ ಚೆನ್ನಾಗಿ ಹೊಡೆದು ಅದಕ್ಕೂ ಮೊದಲು ಭಾರೀ ಡೈಲಾಗ್ ಹೇಳಿದವನ ಕೈಯನ್ನು ಹಿಂದಕ್ಕೆ ತಿರುಗಿಸುತ್ತಾ, ಈಗ ಹೇಳೋ ಯಾರು ಹೀರೋ ಅಂತ ಎಂದು ಕೇಳಿದನು ಗೌತಮ್. ನೀವೇ ಹೀರೋ ಸರ್, ನಿಮಗೆ ಕೈ ಮುಗಿತೀನಿ ಸರ್, ಪ್ಲೀಸ್ ನಮ್ಮನ್ನ ಬಿಟ್ಟು ಬಿಡಿ ಎಂದನು. ಅವನನ್ನು ಬಿಟ್ಟು ಒಂದು ಒದೀಲು ಒದ್ದಿದ್ದರಿಂದ ಅಷ್ಟು ದೂರ ಹೋಗಿ ಬಿದ್ದನು. ಹಿಂದೆ ನೋಡದೆ ಎಲ್ಲರೂ ಫಾಸ್ಟಾಗಿ ಕುಂಟುಕೊಳ್ಳುತ್ತಾ ಹೋಗಿ ಕಾರಿನಲ್ಲಿ ಹತ್ತಿಕೊಂಡು ಹೊರಟು ಹೋದರು. ಅಲ್ಲಿಯ ತನಕ ಗೌತಮ್ನ ಫೈಟಿಂಗ್ ಸೀನ್ ನೋಡಿದ ನಂದಿನಿ ಕಣ್ಣುಗಳು ದೊಡ್ಡದು ಮಾಡಿ ಗೌತಮ್ ಕಡೆ ನೋಡಿ, ನಿಮ್ಗೆ ಫೈಟಿಂಗ್ ಸಹ ಬರುತ್ತಾ? ಪಾಪ ಸತ್ತರು ಆ ಪೋಖ್ರಿಗಳು ಎಂದು ಗಟ್ಟಿಯಾಗಿ ನಕ್ಕಳು. ಗೌತಮ್ ಸೀರಿಯಸ್ ಆಗಿ ನೋಡಿದ್ರಿಂದ ತಕ್ಷಣವೇ ಸೈಲೆಂಟ್ ಆಗೋದಳು. ಈ ಟೈಮ್ ತನಕ ಕಾಲೇಜಿನಲ್ಲಿ ಏನು ಮಾಡ್ತಿದೀಯಾ? ನಾನು ಬರದಿದ್ರೆ ಏನಾಗ್ತಿತ್ತು ಎಂದು ಕಿರಿಚಾಡಿದನು. ರೂಮ್ ಹತ್ತಿರವೇ ಅಲ್ಲ ಎಂದು ನಡೆದುಕೊಂಡು ಬರುತ್ತಿದ್ದೆ, ಆದರೆ ಈ ರೀತಿ ನಡೆಯುತ್ತೆ ಅಂತ ಅಂದುಕೊಂಡಿರಲಿಲ್ಲ ಎಂದಳು ಮೆಲ್ಲಗೆ. ಇನ್ನೊಂದು ಬಾರಿ ಈ ರೀತಿ ನಡೆಯದ ಹಾಗೆ ನೋಡಿಕೋ ಎಂದು ತನ್ನ ರೂಮಿನ ಬಳಿ ಕಾರು ನಿಲ್ಲಿಸಿದನು. ಸೀರಿಯಸ್ ಆಗಿ ಇದ್ದ ಗೌತಮ್ನನ್ನು ನೋಡಿ ಏನೂ ಮಾತನಾಡಬೇಕೋ ತಿಳಿಯದೆ ಮೇಲಕ್ಕೆ ಹೊರಟು ಹೋದಳು. ಗೌತಮ್ ಕಾರು ಹೋಗುವ ತನಕ ಬಾಲ್ಕನ್ನಿಯಿಂದ ನೋಡಿ ಸ್ವಲ್ಪ ಹೊತ್ತು ಇದ್ದು ಮಾತನಾಡಿದರೆ ಏನಾಗ್ತಿತ್ತು ಎಂದು ಸಿಟ್ಟಿನಿಂದ ರೂಮಿನೊಳಗೆ ಹೋದಳು. ಒಂದು ವಾರ ಅತಿ ಕಷ್ಟದಿಂದ ಗೌತಮ್ ಆಲೋಚನೆಗಳನ್ನು ಪಕ್ಕಕ್ಕಿಟ್ಟು ಓದುವುದಕ್ಕೆ ಟ್ರೈ ಮಾಡಿದಳು. ಆದರೆ ಅವಳಿಂದ ಆಗದೆ ಇನ್ನ ಹೀಗೆ ಇದ್ದು ಪ್ರಯೋಜನವಿಲ್ಲ. ಒಂದು ಬಾರಿ ಅವನ ಜೊತೆ ಮಾತನಾಡಬೇಕಾಗಿರುವುದೇ ಎಂದು ಆಫೀಸಿಗೆ ಹೋದಳು. ಧೈರ್ಯ ಮಾಡಿ ಗೌತಮ್ ಕ್ಯಾಬಿನ್ಗೆ ಹೋದಳು. ಅಲ್ಲಿ ಗೌತಮ್ ಇರಲಿಲ್ಲ. ಮನೋಜ್ ನಂದಿನಿಯನ್ನು ನೋಡಿ, ನೀನೇನು ಇಲ್ಲಿ ಎಂದು ಕೇಳಿದನು. ಗೌತಮ್ ಸರ್ ಎಲ್ಲಿದ್ದಾರೆ ಎಂದು ಕೇಳಲಾರದೆ ಕೇಳಿದಳು. ಮನೋಜ್ ಆಶ್ಚರ್ಯದಿಂದ ನೋಡಿ, ಇವತ್ತು ಗೌತಮ್ ಆಫೀಸಿಗೆ ಬಂದಿಲ್ಲ, ಲಾಸ್ಟ್ ವೀಕ್ ಎಲ್ಲ ಮೀಟಿಂಗ್ಸ್ನಿಂದ ಹೆಕ್ಟಿಕ್ ಆಗಿ ಇದ್ದಿದ್ದರಿಂದ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾನೆ ಎಂದನು. ಹೌದಾ, ಎಲ್ಲಿರ್ತಾರೆ, ಅಡ್ರೆಸ್ ಸ್ವಲ್ಪ ಹೇಳ್ತೀರಾ ಎಂದು ನಂದಿನಿ ಕೇಳಿದಳು ಮೆಲ್ಲಗೆ. ಅವನ ಗೆಸ್ಟ್ ಹೌಸ್ನಲ್ಲಿ ಇರ್ತಾನೆ ಎಂದು ಅಡ್ರೆಸ್ ಕೊಟ್ಟು, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದನು ಮನೋಜ್. ಅದೇನೂ ಇಲ್ಲ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಿತ್ತು ಎಂದು thanks ಹೇಳಿ ಹೊರಟಳು. ಹೋಗುತ್ತಿರುವ ನಂದಿನಿಯ ಕಡೆ ನೋಡಿ, ಇವರಿಬ್ಬರ ಮಧ್ಯ ಏನೋ ನಡೆಯುತ್ತಿದೆ, ಅದೇನೋ ತಿಳಿದುಕೊಳ್ಳಬೇಕು ಅಂತ ಅಂದುಕೊಂಡು ತನ್ನ ವರ್ಕಿನಲ್ಲಿ ಮುಳುಗಿ ಹೋದನು ಮನೋಜ್. ಗೌತಮ್ ಗೆಸ್ಟ್ ಹೌಸಿನ ಮುಂದೆ ಆಟೋ ಇಳಿದು ಗೇಟ್ ತೆಗೆದುಕೊಂಡು ಒಳಗೆ ಹೆಜ್ಜೆ ಇಟ್ಟಳು.
ಯಾರಮ್ಮ ನೀನು ಎಂದು ವಾಚ್ಮ್ಯಾನ್ ಬಂದನು. ಗೌತಮ್ ಫ್ರೆಂಡ್, ಅವರನ್ನ ಭೇಟಿಯಾಗಲೆಂದು ಬಂದೆನು ಎಂದಳು ನಂದಿನಿ. ಸರಿಯಮ್ಮ, ಫಸ್ಟ್ ಫ್ಲೋರ್ನಲ್ಲಿ ಸರ್ ಇದ್ದಾರೆ, ಹೋಗಿ ಎಂದು ದಾರಿ ತೋರಿಸಿದರು. ನಂದಿನಿ ಭಯ ಭಯದಿಂದಲೇ ಮೇಲಕ್ಕೆ ಹೋಗಿ ಡೋರ್ ನಾಕ್ ಮಾಡಲು ಹೋಗಿ ಹಾಗೇ ನಿಂತು, ನಂದು ಕೂಲ್ ಎಂದು ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಡೋರ್ ನಾಕ್ ಮಾಡಿದಳು. ಗೌತಮ್ ಡೋರ್ ಓಪನ್ ಮಾಡಿ ಎದುರಿಗೆ ನಿಂತಿದ್ದ ನಂದಿನಿಯನ್ನು ನೋಡಿ ಆಶ್ಚರ್ಯಪಟ್ಟನು. ಅವನು ಟವಲ್ ಕಟ್ಟಿಕೊಂಡು ಇದ್ದಿದ್ದು ನೋಡಿ ನಂದಿನಿ ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡು ತಕ್ಷಣವೇ ಹಿಂದಕ್ಕೆ ತಿರುಗಿದಳು. ಗೌತಮ್ ಡೋರ್ ಹಾಕಿ ಡ್ರೆಸ್ ಹಾಕಿಕೊಂಡು ನಂದು ಒಳಗೆ ಬಾ ಎಂದು ಕರೆದರು. ನಂದಿನಿ ಒಳಗೆ ಬಂದ ಮೇಲೆ ಡೋರ್ ಹಾಕಿ ಕೈಗಳು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಿದ್ದನು. ನಂದಿನಿ ತಲೆ ತಗ್ಗಿಸಿಕೊಂಡು ಕೈಗಳನ್ನು ಇಸುಕಿಕೊಳ್ಳುತ್ತಿದ್ದಳು. ಸ್ವಲ್ಪ ಹೊತ್ತು ನೋಡಿ ಕೈಗಳು ಸವಿದು ಹೋಗುತ್ತವೆ ಎಂದು ಹೇಳಿ ಗೌತಮ್ ನಗೆದಾಗ ನಂದಿನಿ ತಲೆ ಎತ್ತಿ ನೋಡಿದಳು. ಯಾಕೆ ಅಷ್ಟೊಂದು ಟೆನ್ಷನ್ ಬೀಳುತ್ತಿದ್ದೀಯಾ? ಮೊದಲು ವಾಟರ್ ಕುಡಿ ಎಂದು ಬಾಟಲ್ ಕೈಗೆ ಕೊಟ್ಟನು. ನೀರು ಕುಡಿದು ಬಾಟಲ್ ಪಕ್ಕಕ್ಕಿಟ್ಟಳು. ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದನು. ಆಫೀಸಿಗೆ ಹೋದರೆ ಮನೋಜ್ರವರು ಹೇಳಿದರು. ಓಹೋ, ಆಫೀಸ್ಗೆ ಸಹ ಹೋಗಿದ್ದ ಎಂದು ಅವಳ ಭುಜಗಳನ್ನು ಹಿಡಿದುಕೊಂಡು ಬೆಡ್ ಮೇಲೆ ಕೂರಿಸಿ ಚೇರ್ ಎಳೆದುಕೊಂಡು ಎದುರಿಗೆ ಕುಳಿತನು. ಒಂಟಿಯಾಗಿ ನನ್ನ ಬಳಿ ಬರಲು ಹೆದರಿಕೆ ಆಗಲಿಲ್ಲವೇ? ಇಲ್ಲ ಎನ್ನುವ ಥರ ತಲೆಯಾಡಿಸಿದಳು. ಸರಿ, ಯಾಕೆ ಬಂದೆ ಎಂದನು. ಏನು ಹೇಳಬೇಕು ಗೊತ್ತಾಗದೆ ಮೌನವಾಗಿ ತಲೆ ತಗ್ಗಿಸಿಕೊಂಡಿರುವ ತನ್ನ ತಲೆಯನ್ನು ಮೇಲಕ್ಕೆತ್ತಿ ಯಾಕೆ ಬಂದೆ ಎಂದು ಮತ್ತೆ ಕೇಳಿದನು. ಯಾಕೆಂದರೆ ಏನು ಹೇಳಬೇಕು, ನೀವು ನನ್ನನ್ನು ತುಂಬ ಡಿಸ್ಟರ್ಬ್ ಮಾಡ್ತಿದ್ದೀರಾ ಎಂದಳು. ನಾನೆಲ್ಲ ಡಿಸ್ಟರ್ಬ್ ಮಾಡಿದೆ? ನಿನಗೆ ಹೇಳಿದಾಗಲಿಂದ ನಿನ್ನಿಂದ ದೂರನೇ ಇದ್ದೀನಲ್ಲ ಎಂದನು. ಮಾಡೋದೆಲ್ಲ ಮಾಡಿ ಈಗ ದೂರ ಇದ್ರೆ ಹೇಗೆ? ನಿನ್ನ ಆಲೋಚನೆಗಳಿಂದ ಓದಿನ ಮೇಲೆ ಇಂಟ್ರೆಸ್ಟ್ ಸಹ ಬರ್ತಿಲ್ಲ, ಹುಚ್ಚು ಹಿಡಿಯುತ್ತಿದೆ ಎಂದಳು. ನೀನು ಹೇಳಿದ್ದಕ್ಕೆ ತಾನೇ ನಾನು ದೂರ ಇದ್ದಿದ್ದು ಎಂದನು ಅವಳನ್ನೇ ನೋಡುತ್ತಾ. ನಾನು ಹೇಳಿದ್ರೆ ಇರ್ತೀಯಾ? ನೀನು ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ದಾ ಎಂದಳು ಮೂತಿ ಮುನಿಸಿಕೊಂಡು. ಗೌತಮ್ ಬರುತ್ತಿರುವ ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಈಗ ನಾನು ಏನು ಮಾಡಬೇಕು ಎಂದು ಕೇಳಿದನು. ಹಬ್ಬ, ಹೇಗೆ ಹೇಳಬೇಕು ಇವನಿಗೆ, ಇನ್ನೂ ಅರ್ಥ ಆಗ್ತಿಲ್ವಾ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಏನಿಲ್ಲ ಎಂದು ಹಿಂದಕ್ಕೆ ತಿರುಗಿಕೊಂಡು ಹೊರಗೆ ಹೊರಟು ಹೋದಳು. ಗೌತಮ್ ಹಾಗೇ ನೋಡುತ್ತಿದ್ದನು. ಹೊರಗೆ ಹೋದವಳು ಮತ್ತೆ ಹಿಂದಕ್ಕೆ ಬಂದು ಇನ್ಯಾವ ರೀತಿ ಹೇಳಬೇಕು ನಿನಗೆ, ಅರ್ಥ ಆಗ್ತಿಲ್ವಾ ಅಥವಾ ಬೇಕಾಗಿ ಓವರ್ ಮಾಡ್ತಿದೀಯಾ ಎಂದು ಅವನ ಎದೆಯ ಮೇಲೆ ಒಡೆಯುತ್ತಿದ್ದಾಳೆ. ಗೌತಮ್ ಅವಳ ಕೈಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ನಂದಿನಿ ಸಂತೋಷದಿಂದ ಅವನನ್ನು ಹಗ್ ಮಾಡಿಕೊಂಡಳು. ಹೇಳಬೇಕಾಗಿರುವುದು ಡೈರೆಕ್ಟಾಗಿ ಹೇಳದೆ ಇಂಡೈರೆಕ್ಟಾಗಿ ಹೇಳಿದ್ರೆ ನನಗೆ ಹೇಗೆ ಅರ್ಥವಾಗುತ್ತೆ ಎಂದನು ಅವಳ ತಲೆಯನ್ನು ಸವರುತ್ತಾ. ಹೇಳುವುದಕ್ಕೆ ನಾಚಿಕೆ ಆಯಿತು ಎಂದಳು ಇನ್ನೂ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುತ್ತಾ. ಹೇಳುವುದಕ್ಕೆ ನಾಚಿಕೆ, ಆದರೆ ಈ ರೀತಿ ಹಿಡಿದುಕೊಳ್ಳುವುದಕ್ಕೆ ನಾಚಿಕೆ ಅಡ್ಡ ಬರಲಿಲ್ವಾ ಎಂದನು ನಗುತ್ತಾ. ಇಷ್ಟು ತಿಂಗಳು ನಿನ್ನಿಂದ ದೂರ ಇರಲು ನನಗೆ ಆಗಲಿಲ್ಲ, ಇಲ್ಲಿ ಪರ್ಮನೆಂಟಾಗಿ ಟೆಂಟ್ ಹಾಕಿದ್ದೀರಾ ಎಂದು ಅವನ ಕೈಯನ್ನು ಅವಳ ಹೃದಯದ ಮೇಲೆ ಇಟ್ಟುಕೊಂಡಳು. ಗೌತಮ್ ಕೈ ಸಣ್ಣಗೆ ಅದುರಿತು. ಏಯ್, ಏನ್ ಮಾಡ್ತಿದೀಯೇ ಎಂದು ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದರೆ ಇನ್ನೊಂದು ಕೈಯನ್ನು ಅವನ ಕೈನ ಮೇಲೆ ಹಾಕಿ ಹಿಡಿದುಕೊಂಡಳು. ಗೌತಮ್ ಆಶ್ಚರ್ಯದಿಂದ ನಂದಿನಿಯ ಕಡೆ ನೋಡಿದನು. ಕಣ್ಣೀರಿನಿಂದ ತುಂಬಿದ ಅವಳ ಕಣ್ಣುಗಳಲ್ಲಿ ಪ್ರೀತಿ ಎದ್ದು ಕಾಣುತ್ತಿತ್ತು. ಇನ್ನೊಂದು ಕೈಯಲ್ಲಿ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಹಣೆಯ ಮೇಲೆ ಮುತ್ತಿಟ್ಟನು. ಅವನ ಸ್ಪರ್ಶಕ್ಕೆ ಇಷ್ಟು ದಿನ ವಿರಹದಿಂದ ನರಳಿದ್ದ ಅವಳ ಮನಸ್ಸಿಗೆ ಆಹ್ಲಾದಕರವಾಗಿ ತೋರಿ ಗೌತಮ್ನನ್ನು ಆಲಂಗಿಸಿಕೊಂಡಳು. ಗೌತಮ್ ಅವಳ ಕಣ್ಣುಗಳ ಮೇಲೆ ಕೆನ್ನೆಯ ಮೇಲೆ ಮುತ್ತಿಡುತ್ತಿದ್ದರೆ ಪರವಶದಿಂದ ಕಣ್ಣು ಮುಚ್ಚಿಕೊಂಡಳು. ಅವಳ ಕೆಂಪಗೆ ಇರುವ ತುಟಿಗಳನ್ನು ಕೈಯಿಂದ ಹಿಡಿದುಕೊಂಡು ಅವಳ ಕಡೆ ನೋಡಿದನು. ಕಣ್ಣು ಮುಚ್ಚಿಕೊಂಡು ಅವನ ಸ್ಪರ್ಶವನ್ನು ಫೀಲಾಗುತ್ತಿದ್ದಳು. ತಾನು ಈ ರೀತಿ ಮಾಡುತ್ತಿರುವುದು ಅವಳಿಗೆ ಸಮಸ್ಯೆವೇನೂ ಇಲ್ಲವೆಂದು ತಿಳಿದು ಅವಳ ಮುಖವನ್ನು ಅಂಗೈಯಲ್ಲಿ ತೆಗೆದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ನಂದಿನಿ ಅವನ ಮುತ್ತಿಗೆ ಸಹಕರಿಸಿದಳು. ಇಬ್ಬರು ಒಬ್ಬರ ಉಸಿರನ್ನು ಮತ್ತೊಬ್ಬರು ಬದಲಾಯಿಸಿಕೊಂಡು ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇರುವ ಪ್ರೀತಿಯನ್ನು ಆ ಮುತ್ತಿನೊಂದಿಗೆ ತಿಳಿಸುತ್ತಾ ಮೊದಲ ಮುತ್ತಿನಲ್ಲಿದ್ದ ಸಿಹಿಯನ್ನು ಹಂಚಿಕೊಂಡರು. ಸುದೀರ್ಘವಾದ ಮುತ್ತಿನ ನಂತರ ಅವಳ ತುಟಿಗಳನ್ನು ಬಿಟ್ಟು ಅವಳ ಕಡೆ ನೋಡಿದನು. ಅವನನ್ನು ನೋಡಲು ಆಗದೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಆ ಹೊಸ ಫೀಲಿಂಗ್ಸನ್ನು ಎಂಜಾಯ್ ಮಾಡುತ್ತಾ ಅವಳನ್ನು ತನ್ನ ಹೃದಯಕ್ಕೆ ಸ್ಪರ್ಶಿಸಿಕೊಂಡು ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೊಂಡರು. ನಂದಿನಿಗೆ ಏನೋ ನೆನಪಿಗೆ ಬಂದು ಅವನಿಂದ ದೂರ ಸರಿದು, ಹೌದು, ನಾನು ಹೇಳಿದೆ ಅಂತ ನನ್ನಿಂದ ದೂರ ಇದ್ದೆ ಅಲ್ವಾ? ಒಂದು ವೇಳೆ ನಾನು ಬರದೇ ಇದ್ದಿದ್ರೆ ಏನು ಮಾಡ್ತಿದ್ದೆ? ನನ್ನ ಬಿಟ್ಬಿಡ್ತಿದ್ದ ಎಂದಳು ಚಿರುಕೋಪದಿಂದ ಅವನ ಕಡೆ ನೋಡುತ್ತಾ. ನೀನು ಬರ್ತೀಯಾ ಅಂತ ನನಗೆ ಗೊತ್ತು ಎಂದು ಬೆಡ್ ಮೇಲೆ ಕುಳಿತುಕೊಂಡು ಅವಳನ್ನ ಎಳೆದುಕೊಂಡು ತನ್ನ ಮಡಿಲಲ್ಲಿ ಕುಳಿಸಿಕೊಂಡು ಅವಳ ಸೊಂಟದ ಸುತ್ತ ಎರಡೂ ಕೈಗಳನ್ನು ಹಾಕಿ ಅವಳ ಭುಜದ ಮೇಲೆ ತಲೆಯಿಟ್ಟನು.
ಏನೋ ಹೀರೋರವರಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಎಂದಳು ನಂದಿನಿ ನಗುತ್ತಾ. ಹೀರೋ ಅಲ್ವಾ ಅದಕ್ಕೆ ಎಂದನು ಕಾಲರ್ ಹೆಗರಾಕುತ್ತಾ. ಅಷ್ಟರೊಳಗೆ ಬಾಗಿಲು ಬಡಿಯುವ ಸೌಂಡ್ ಆಗಿದ್ದರಿಂದ ಗಾಬರಿಯಿಂದ ಅವನ ಮಡಿಲಲ್ಲಿಂದ ಎದ್ದಳು ನಂದಿನಿ. ಗೌತಮ್ ಡೋರ್ ಓಪನ್ ಮಾಡಿದನು. ಸರ್ ಕಾಫಿ ಎಂದು ಇಬ್ಬರಿಗೂ ಕಾಫಿ ಕೊಟ್ಟು ಹೊರಟು ಹೋದನು. ಇಬ್ಬರೂ ಕಾಫಿ ಕುಡಿದರು. ಈಗ ಫೈನಲ್ ಇಯರ್ ಅಲ್ವಾ, ಯಾವುದೇ ರೀತಿಯ ಆಲೋಚನೆಗಳು ಇಟ್ಟುಕೊಳ್ಳದೆ ಹ್ಯಾಪಿಯಾಗಿ ಓದಿಕೋ. ಈ ಇಯರ್ ಸಹ ನೀನೇ ಟಾಪರ್ ಬರಬೇಕು ಎಂದನು ಗೌತಮ್. ನೀನು ನನಗೆ ಈ ರೀತಿ ದೂರ ಇದ್ದರೆ ಓದಲು ಇಂಟ್ರೆಸ್ಟೇ ಬರ್ತಿಲ್ಲ, ಇನ್ಯಾವತ್ತೂ ನನ್ನಿಂದ ದೂರ ಇರಬೇಡ ಎಂದಳು ಮುನಿಸಿಕೊಂಡಂತೆ. ಹಾಗೆಂದರೆ ನಿನ್ನ ಮನಸ್ಸಿನಲ್ಲಿರುವ ಮಾತು ಹೇಳಬೇಕೆಂದು ದೂರವಿದ್ದೆ, ಆದರೆ ಈಗ ಇರುವ ಚಾನ್ಸ್ ಇಲ್ಲ. ನೀನು ಓಕೆ ಅಂದ್ರೆ ಈಗಲೇ ನಿನ್ನನ್ನ ಮದುವೆ ಮಾಡಿಕೊಳ್ಳುವುದಕ್ಕೆ ನಾನು ರೆಡಿ ಎಂದನು ಗೌತಮ್ ಅವಳ ಕಡೆ ನೋಡುತ್ತಾ. ಮದುವೆನಾ? ಆಗ್ಲೇನಾ? ನಾನು ಒಂದು 2 ಇಯರ್ಸ್ ಆದರೂ ಜಾಬ್ ಮಾಡಬೇಕು. ಅದು ಅಲ್ಲದೆ ಅಕ್ಕನೂ ಸಹ ಇದ್ದಾಳೆ, ಅವಳ ಮದುವೆಯಾದ ಮೇಲೆ ನನ್ನ ಮದುವೆ ಎಂದಳು ಅವನ ಭುಜದ ಮೇಲೆ ತಲೆಯಿಟ್ಟು. ಸರಿ ಮೇಡಮ್, ನೀವು ಹೇಗೆಂದರೆ ಹಾಗೆ ಎಂದನು ನಗುತ್ತಾ. ನೀವು ತುಂಬ ಡಲ್ಲಾಗಿ ಕಾಣುತ್ತಿದ್ದೀರಾ, ಲಾಸ್ಟ್ ವೀಕ್ ಎಲ್ಲ ಸರಿಯಾಗಿ ನಿದ್ದೆ ಇಲ್ವಂತೆ, ಸ್ವಲ್ಪ ಹೊತ್ತು ಮಲಗಿಕೊಳ್ಳಿ, ನಾನು ಇಲ್ಲೇ ಇರ್ತೀನಿ ಎಂದಳು. ಡಲ್ ಇಲ್ಲ, ಏನೂ ಇಲ್ಲ, ನಿನ್ನ ಮುತ್ತಿನಿಂದ ಫುಲ್ ಎನರ್ಜಿ ಬಂದಿದೆ ಎಂದು ಕಣ್ಣೊಡೆದನು. ನಿನ್ನನ್ನ ನಾಚಿಕೆ ಇಲ್ಲ ನಿಮಗೆ, ಸ್ವಲ್ಪ ಹೊತ್ತು ಮಲ್ಕೋ ಎಂದು ಬೆಡ್ಡಿಗೆ ಒರಗಿಕೊಂಡು ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡಳು. ಗೌತಮ್ ಮಲಗಿಕೊಂಡು ಅವಳ ಕಡೆ ನೋಡುತ್ತಿದ್ದರೆ ನಂದಿನಿ ಅವನ ತಲೆಯನ್ನು ಪ್ರೀತಿಯಿಂದ ಸವರುತ್ತಿದ್ದಳು. ನಿನಗೆ ಗೊತ್ತಾ ನಂದು, ನಮ್ಮಮ್ಮನೂ ಸಹ ಇದೇ ರೀತಿ ನಾನು ಚಿಕ್ಕವನಿದ್ದಾಗ ನನಗೆ ತಲೆನೋವು ಬಂದಾಗ ಅಥವಾ ಸರಿಯಾಗಿ ನಿದ್ದೆ ಬರದಿದ್ದಾಗ ಹೀಗೆ ಮಾಡುತ್ತಿದ್ದಳು. ಆದರೆ 20 ವರ್ಷಗಳಿಂದ ಅಮ್ಮನನ್ನ ತುಂಬ ಮಿಸ್ ಆಗ್ತಿದ್ದೀನಿ ಎಂದನು. ಅವನ ಕಣ್ಣಲ್ಲಿ ನೀರು ನೋಡಿ ನಂದಿನಿಗೆ ಪ್ರಾಣ ಹೋದಂತಾಯಿತು. ಸ್ವಲ್ಪ ಬಗ್ಗಿ ಅವನ ಹಣೆಯ ಮೇಲೆ ಮುತ್ತಿಟ್ಟು ಯಾವುದೇ ರೀತಿಯ ಆಲೋಚನೆಗಳು ಮಾಡದೆ ಪ್ರಶಾಂತವಾಗಿ ಮಲಗಿಕೊ ಎಂದಳು. ಗೌತಮ್ ಹಾಯಾಗಿ ನಿದ್ದೆ ಮಾಡಿದನು. ನಂದಿನಿ ಗೌತಮ್ ತಲೆಯನ್ನು ಸವರುತ್ತಾ ಹಾಗೇ ನಿದ್ದೆ ಮಾಡಿಬಿಟ್ಟಳು. 2 ಗಂಟೆಗಳ ನಂತರ ಎಚ್ಚರವಾಯಿತು ಗೌತಮ್ಗೆ. ನಂದಿನಿ ಕುಳಿತುಕೊಂಡೇ ನಿದ್ದೆ ಮಾಡಿದ್ದರಿಂದ ಸಣ್ಣದಾಗಿ ನೆಗೆದುಕೊಂಡು ಅವಳನ್ನ ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಹಣೆಯ ಮೇಲೆ ಮುತ್ತಿಟ್ಟು ವಾಶ್ರೂಮ್ಗೆ ಹೋದನು. ನಂದಿನಿ ಕಣ್ಣು ತೆಗೆದು ನೋಡುವಷ್ಟರಲ್ಲಿ ಗೌತಮ್ ಬಾಲ್ಕನಿಯಲ್ಲಿ ಫೋನ್ ಮಾತನಾಡುತ್ತಾ ಕಾಣಿಸಿದನು. ನಂದಿನಿ ಎದ್ದು ಫ್ರೆಶ್ ಆಗಿ ಬಂದು ಹಿಂದೆ ಹಿಂದೆ ಹೋಗಿ ಅವನನ್ನು ಹಗ್ ಮಾಡಿಕೊಂಡಳು. ಗೌತಮ್ ಫೋನ್ ಮಾತನಾಡಿ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ, ತಿನ್ನೋಣ ಬಾ ಎಂದನು. ಇಬ್ಬರೂ ಮಾತನಾಡುತ್ತಾ ಊಟವನ್ನು ಮುಗಿಸಿದರು. ಆನಂತರ ನಂದಿನಿಯನ್ನ ತನ್ನ ರೂಮಿನ ಬಳಿ ಡ್ರಾಪ್ ಮಾಡಿ ಬಾಯ್ ಹೇಳಿ ಹೊರಟು ಹೋದನು ಗೌತಮ್.
ನಂದಿನಿ ಮೇಲಕ್ಕೆ ಹತ್ತಿ ಬರುತ್ತಿದ್ದಂಗೆ ಸಂತೋಷದಿಂದ ಅರ್ಚನಾಳನ್ನು ಹಿಡಿದುಕೊಂಡು ಗಿರಗಿರನೆ ತಿರುಗಿದಳು. ಇಬ್ಬರು ಸೋಫಾದ ಮೇಲೆ ಬಿದ್ದರು. ತಲೆ ತಿರುಗುತ್ತಿದೆಯೇ, ಏನಾಗಿದೆ ನಿನಗೆ ಎಂದಳು ಅರ್ಚನಾ. ಗೌತಮ್ಗೆ ನನ್ನ ಮನಸ್ಸಿನಲ್ಲಿರುವ ಮಾತನ್ನು ಹೇಳ್ಬಿಟ್ಟೆ ಕಣೆ, ಈಗ ಮನಸ್ಸು ತುಂಬಾ ಹಗುರವಾಗಿದೆ ಎಂದಳು ಖುಷಿಯಿಂದ. ನೀನು ಹೇಳದೆ ಕೇಳದೆ ಹೋದಾಗಲೇ ನನಗೆ ಡೌಟ್ ಬಂತು, ನೀನು ನಿಮ್ಮ ಗೌತಮ್ ಬಳಿಗೆ ಹೋಗಿರ್ತೀಯಾ ಅಂತ ಎಂದಳು ನಗುತ್ತ. ನಂದಿನಿ ನಾಚಿಕೊಳ್ಳುತ್ತಿದ್ದರೆ ಅಮ್ಮೋ ನಾಚಿಕೆ ಎಂದು ಅರ್ಚನಾ ಕಚಗುಳಿ ಹಿಡುತ್ತಿದ್ದರೆ ನಂದಿನಿ ನಗುತ್ತಾ ಬೇಡವೇ ಬೇಡವೇ ಸಾಕಿನ್ನ ಎಂದಳು. ಮುಂಬೈಗೆ ತಲುಪಿ ತಮ್ಮ ಆಫೀಸಿಗೆ ಹೋದನು Pradeep. Hi sir, I am Nivedita, personal assistant ಎಂದು ತನ್ನನ್ನು ತಾನೇ ಇಂಟ್ರೊಡ್ಯೂಸ್ ಮಾಡಿಕೊಂಡಳು Nivedita. Green colour embroidery churidar ಹಾಕಿಕೊಂಡು ಸಾಂಪ್ರದಾಯವಾಗಿ ಇರುತ್ತಲೇ ಸ್ಟೈಲಿಶ್ ಆಗಿ ಕಾಣುತ್ತಿರುವ ಅವಳನ್ನು ನೋಡಿ ನೈಸ್ ಟು ಮೀಟ್ you ಎಂದು ಕೈ ಮುಂದೆ ಚಾಚಿದನು Pradeep. Welcome to Mumbai sir ಎಂದು ಕೈ ಕುಲುಕಿದಳು. ಈ 15 ಡೇಸ್ ನಿಮ್ಮ ಶೆಡ್ಯೂಲ್ ಸರ್ ಎಂದು ಡಿಸ್ಕಷನ್ ಮಾಡಬೇಕಾಗಿರುವ ಡೀಲಿಂಗ್ಸ್ ಬಗ್ಗೆ ಕೂಲಂಕುಷವಾಗಿ ವಿವರಿಸುತ್ತಿದ್ದಳು ನಿವೇದಿತಾ. ಗೌತಮ್ ಆಫೀಸಿಗೆ ಬಂದಿದ್ದ ತಕ್ಷಣ, ಗೌತಮ್ ನಿನ್ನ ಜೊತೆ ಒಂದು ವಿಷಯ ಮಾತನಾಡಬೇಕು ಎಂದು ತನ್ನ ಎದುರಿಗೆ ಬಂದು ಕುಳಿತುಕೊಂಡನು ಮನೋಜ್. ಅದೇ ನಿನ್ನೆ ನಂದಿನಿ ನಿನಗೋಸ್ಕರ ಬಂದಿದ್ದಳು. ಜಾಸ್ತಿ ದಿನಗಳಿಂದ ನಿಮ್ಮನ್ನು ನೋಡುತ್ತಿದ್ದೇನೆ. ಮೇಲಕ್ಕೆ ಫೈಟ್ ಮಾಡಿಕೊಳ್ತೀರಾ, ಆದರೆ ಮನಸ್ಸಿನಲ್ಲಿ ಏನೋ ಇದೆ. ಏನೋ ನಡೆಯುತ್ತಿದೆ ಕಣೋ ನಿಮ್ಮಿಬ್ಬರ ಮಧ್ಯ ಎಂದು ಕೇಳಿದನು ಮನೋಜ್. ಕಂಡು ಹಿಡಿದು ಬಿಟ್ಟ ಇಡಿಯಟ್ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ನಮ್ಮ ಮಧ್ಯ ಏನಿದೆಯೋ, ಏನೋ ಜಾಬ್ ಆಫರ್ ಬಗ್ಗೆ ಕೇಳುವುದಕ್ಕೆ ಬಂದಿದ್ದಳು ಎಂದನು ಗೌತಮ್ ಫೈಲ್ಸ್ ನೋಡುತ್ತಾ. ನನ್ನ ಕಿವಿಯಲ್ಲಿ ಕಾಲಿಫ್ಲವರ್ ಕಾಣಿಸ್ತಿದೆಯಾ, ನಿಜ ಹೇಳೋ ಎಂದನು ಮನೋಜ್. ಆಫೀಸ್ ಟೈಮಲ್ಲಿ ಕೆಲಸ ನೋಡ್ಕೊಳ್ದೀರಾ ಈ ಡಿಸ್ಕಷನ್ ಏನೋ? ಆನಂದ್ ಕಂಪನಿ ಪ್ರಾಜೆಕ್ಟ್ ಎಲ್ಲಿಯ ತನಕ ಬಂದಿತು, ಮುಗೀತಾ? ನನಗೆ ಸ್ಟೇಟಸ್ ಬೇಕು ಎಂದನು ಸ್ವಲ್ಪ ಸೀರಿಯಸ್ ಆಗಿ. ಬೇಕಾಗಿಯೇ ಟಾಪಿಕ್ ಡೈವರ್ಟ್ ಮಾಡಿದನೆಂದು ಅರ್ಥವಾಗಿ, ನಿಜ ಯಾವತ್ತೋ ಒಂದಿನ ಹೊರಗಡೆ ಬರುತ್ತೆ, ಆಗ ಹೇಳ್ತೀನಿ ನಿನ್ನ ಕೆಲಸ ಎಂದು ಗುರುಗುಟ್ಕೊಂಡು ನೋಡಿ ಸಿಸ್ಟಮ್ ಓಪನ್ ಮಾಡಿ ಕೆಲಸದಲ್ಲಿ ಬಿದ್ದನು ಮನೋಜ್. ಗೌತಮ್ ತನ್ನಲ್ಲಿ ತಾನೇ ನಗೆದುಕೊಂಡನು. ಗೌತಮ್ ಸಾಯಂಕಾಲ ನಂದಿನಿ ಕಾಲೇಜಿನ ಬಳಿ ಬಂದು ಅವಳಿಗೆ ಫೋನ್ ಮಾಡಿದಾಗ ಹೊರಗಡೆ ಬಂದಳು. ನಡಿ, ಕಾರನ್ನ ಹತ್ತು, ಹಾಗೇ ಸುಮ್ಮನೆ ಲಾಂಗ್ ಡ್ರೈವ್ ಹೋಗಿ ಬರೋಣ ಎಂದನು ಗೌತಮ್ ಕಾರಿನ ಡೋರನ್ನು ತೆಗೆಯುತ್ತಾ. ನಂದಿನಿ ಡೋರ್ ಕ್ಲೋಸ್ ಮಾಡಿ, ಲಾಂಗ್ ಡ್ರೈವ್ ಕಾರಿಗಿಂತ ಬೈಕಿನಲ್ಲಿಯೇ ಹೋದ್ರೆ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ ಎಂದಳು ನಗುತ್ತಾ. ಹೌದಾ, ಹಾಗಾದ್ರೆ ಬೈಕ್ ಹೇಗೆ ಈಗ? ಮನೆಗೆ ಹೋಗಿ ಬರುವುದೆಂದರೆ ಲೇಟ್ ಆಗುತ್ತೆ, ಒಂದು ಕೆಲಸ ಮಾಡೋಣ, ಮೊದಲು ಕಾರತ್ತು ಎಂದು ಹೇಳಿ ನಂದಿನಿ ಕಾರ್ ಹತ್ತಿದ ಮೇಲೆ ಕಾರನ್ನ ಸ್ಟಾರ್ಟ್ ಮಾಡಿ, ಒಂದು ಶೋರೂಮಿನ ಬಳಿ ನಿಲ್ಲಿಸಿದನು. ನಂದಿನಿ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಒಳಗೆ ಹೋಗಿ ರಾಯಲ್ ಎನ್ಫೀಲ್ಡ್ ಬೈಕನ್ನು ಖರೀದಿ ಮಾಡಿ ನಂದಿನಿ ಮುಂದೆ ನಿಲ್ಲಿಸಿದನು. ನಂದಿನಿ ಹ್ಯಾಪಿಯಾಗಿ ಬೈಕ್ ಹತ್ತಿದಳು. ಈ ತಣ್ಣನೆಯ ಸಾಯಂಕಾಲ ಹಾಯಾಗಿ ರೋಡಿನ ಮೇಲೆ ಶಿಕಾರು ಮಾಡುತ್ತಿದ್ದರೆ ಮನಸ್ಸೆಲ್ಲ ಹಾಯಾಗಿ ಅನಿಸುತ್ತಿದೆ ಇಬ್ಬರಿಗೂ. ದಾರಿ ಪಕ್ಕದಲ್ಲಿ ಬಜ್ಜಿ ಬೋಂಡಗಳ ಅಂಗಡಿ ಕಾಣಿಸಿದ್ದರಿಂದ ಗೌತಮ್ ನಿಲ್ಲಿಸು ಎಂದು ಇಳಿದು ಹೋಗಿ ಬಜ್ಜಿಗಳನ್ನು ತೆಗೆದುಕೊಂಡು ಬಂದು ತಿನ್ನು ಎಂದು ಗೌತಮ್ ಮುಂದೆ ಇಟ್ಟಳು ನಂದಿನಿ. ಯಾವತ್ತೂ ಹೊರಗಡೆ ತಿಂಡಿ ತಿನ್ನುವ ಅಭ್ಯಾಸವಿಲ್ಲದ ಗೌತಮ್ ಚೆನ್ನಾಗಿರುತ್ತದಾ ಎಂದು ಅನುಮಾನದಿಂದ ನೋಡುತ್ತಿದ್ದರೆ ತಿನ್ನು, ತುಂಬಾ ಚೆನ್ನಾಗಿರುತ್ತೆ ಎಂದು ಅವನ ಬಾಯಲ್ಲಿ ಇಟ್ಟಳು. ಗೌತಮ್ಗೆ ತುಂಬಾ ಇಷ್ಟವಾಗಿದ್ದರಿಂದ 2 ಪ್ಲೇಟ್ ತಿಂದನು. ಹಾಯಾಗಿ ರಾತ್ರಿ 9 ಗಂಟೆಯ ತನಕ ಸುತ್ತಾಡಿ ನಂದಿನಿಯನ್ನ ತನ್ನ ರೂಮಿನ ಬಳಿ ಡ್ರಾಪ್ ಮಾಡಿ ಮನೆಗೆ ಹೋದನು. ನಂದಿನಿ ಕಾಲೇಜ್ ಡೇಸಲ್ಲಿ ಕಂಪ್ಲೀಟ್ ಆಗಿ ಸ್ಟಡೀಸ್ ಮೇಲೆಯೇ ಕಾನ್ಸಂಟ್ರೇಷನ್ ಮಾಡುತ್ತಾ ಓನ್ಲಿ ಸಂಡೇ ಮಾತ್ರ ಗೌತಮ್ನನ್ನು ಮೀಟ್ ಆಗುತ್ತಿದ್ದಳು. ಮೇಡಮ್, ನಿಮಗೆ ಪಾರ್ಸಲ್ ಬಂದಿದೆ ಎಂದು ಕಾಲ್ ಬಂದಿದ್ದರಿಂದ ಕೆಳಗೆ ಬಂದ ನಂದಿನಿ ಸ್ಕೂಟಿಯನ್ನು ನೋಡಿ ಆಶ್ಚರ್ಯಪಟ್ಟಳು. ಸ್ಕೂಟಿ ಕೀ ಹಾಗೂ ರೆಡ್ ರೋಸ್ ಫ್ಲವರ್ ಬೊಕೆ ನಂದಿನಿಗೆ ಕೊಟ್ಟು ಡೆಲಿವರಿ ಬಾಯ್ ಹೊರಟು ಹೋದನು. ನಂದಿನಿ ಸಂತೋಷದಿಂದ ಸ್ಕೂಟಿಯನ್ನು ಕೈಗಳಿಂದ ಮುಟ್ಟುತ್ತಾ ನೋಡುತ್ತಿದ್ದಾಗ ಗೌತಮ್ನಿಂದ ಕಾಲ್ ಬಂದಿತು. ಸ್ಕೂಟಿ ಇಷ್ಟವಾಯಿತಾ? ತುಂಬಾ ಚೆನ್ನಾಗಿದೆ, ಆದರೆ ಈಗ ಯಾಕೆ ಇವೆಲ್ಲ ಎಂದಳು. ಯಾಕೆಂದರೆ ಈ ಬಂಗಾರದ ಗೊಂಬೆಗೆ ಕಾಲೇಜಿಗೆ ಹೋಗಲು ಬರಲು ತುಂಬಾ ಕಷ್ಟವಾಗುತ್ತಿದೆ, ಅದಕ್ಕೆ ಎಂದನು. ನಂದಿನಿ ಸಣ್ಣಗೆ ನಗೆದುಕೊಂಡಳು. ನಾಳೆಯಿಂದ ಕಾಲೇಜಿಗೆ ಸ್ಕೂಟಿಯಲ್ಲಿ ಹೋಗಿ, ಲೇಟಾದರೂ ತೊಂದರೆ ಇರುವುದಿಲ್ಲ ಎಂದನು. ಆಯ್ತು ಸರಿ, thank you ಎಂದಳು. ತಾನು ಕೇಳದೆ ತನ್ನ ಅವಶ್ಯಕತೆಗಳನ್ನು ತಿಳಿದುಕೊಂಡು ಪೂರೈಸಿದ್ದಕ್ಕೆ ತುಂಬಾ ಹ್ಯಾಪಿಯಾಗಿ ಫೀಲ್ ಆದಳು ನಂದಿನಿ. ಫ್ಲವರ್ಸ್ಗೆ ಮುತ್ತಿಟ್ಟು ನಗುತ್ತಾ ತನ್ನ ರೂಮಿಗೆ ಹೋದಳು. ಗೌತಮ್ ಗೆಸ್ಟ್ ಹೌಸಿನಲ್ಲಿ ಸ್ವಿಮ್ಮಿಂಗ್ ಪೂಲ್ ದಡದ ಮೇಲೆ ಗೌತಮ್ ನಂದಿನಿ ಕುಳಿತಿದ್ದಾರೆ. ನಾಳೆಯಿಂದ ನಮಗೆ ಸೆಮಿಸ್ಟರ್ ಹಾಲಿಡೇಸ್. ಅಷ್ಟು ದಿನ ನಿನ್ನನ್ನು ಬಿಟ್ಟಿರಲು ನನ್ನಿಂದ ಆಗುವುದಿಲ್ಲ. ಆದರೆ ಮನೆಯವರಿಗೆ ಏನು ಹೇಳಬೇಕೋ ನನಗೆ ಅರ್ಥವಾಗುತ್ತಿಲ್ಲ ಎಂದಳು ಅವನ ಭುಜದ ಮೇಲೆ ತಲೆಯಿಟ್ಟು. ನಾನು ಸಹ 2 ದಿನಗಳ ನಂತರ ಬಿಸಿನೆಸ್ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ಎಷ್ಟು ದಿನಗಳು ಹಿಡಿಯುತ್ತೋ ಗೊತ್ತಿಲ್ಲ. ನಿನ್ನ ಹಾಲಿಡೇಸ್ ಮುಗಿಯುವಷ್ಟರಲ್ಲಿ ನನ್ನ ವರ್ಕನ್ನು ಮುಗಿಸಿಕೊಂಡು ಬರುತ್ತೇನೆ ಎಂದನು. ಹ್ಮ್ ಎಂದಳು ದುಃಖದಿಂದ. ಅವಳ ಮೂಡನ್ನು ಡೈವರ್ಟ್ ಮಾಡಬೇಕೆಂದು ನನಗೆ ಈ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಿಸ್ ಮಾಡಬೇಕಂತಿದೆ ಎಂದನು ಅವಳ ಕಡೆ ನೋಡುತ್ತಾ. ಅವನ ಮಾತಿಗೆ ಬೆಚ್ಚಿಬಿದ್ದು ಗೌತಮ್ ಪಕ್ಕದಲ್ಲಿ ಇದ್ದ ನಂದಿನಿ ಎದ್ದು ನಿಂತುಕೊಂಡಳು. ಗೌತಮ್ ಸಹ ಎದ್ದು ಅವಳ ಮುಂದೆ ನಿಂತುಕೊಂಡನು. ಅವಳ ನೋಟ ನೋಡಿ ಗೌತಮ್ಗೆ ನಗು ಬಂದಿತು. ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಹೋಗೋಣ ಎಂದು ಸ್ವಿಮ್ಮಿಂಗ್ ಪೂಲ್ ಕಡೆ ಕಣ್ಣು ತೋರಿಸಿ ಸನ್ನೆ ಮಾಡಿದನು.
ನಂದಿನಿ ಕಣ್ಣುಗಳನ್ನು ಮಿಟುಕಿಸಿ ಬೇಡ ಪ್ಲೀಸ್ ಎನ್ನುವ ಥರ ಮುಖವಿಟ್ಟಿದ್ದರಿಂದ ಗೌತಮ್ ನಗೆದುಕೊಂಡು ಅವಳನ್ನ ತನ್ನ ಹತ್ತಿರಕ್ಕೆ ಕರೆದುಕೊಂಡನು. ಚೆನ್ನಾಗಿರುತ್ತೆ. ಇಂತಹ ಕಲ್ಪನೆಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಅವು ಲೈಫ್ ಲಾಂಗ್ ಸಿಹಿ ನೆನಪುಗಳಾಗಿ ಉಳಿಯುತ್ತವೆ. ಕಲ್ಪನೆಗಳ ಬಗ್ಗೆ ದೇವರಿಗೆ ಗೊತ್ತು. ಕತ್ತಲಾಗುತ್ತಿದೆ, ಈ ಚಳಿಗೆ ನಡುಕ ಸ್ಟಾರ್ಟ್ ಆಗ್ತಿದೆ, ನನ್ನಿಂದ ಆಗಲ್ಲ ಎಂದಳು. ನಿನಗೆ ಚಳಿ ಆಗದೆ ಇರುವ ಥರ ನಾನು ನೋಡಿಕೊಳ್ಳುತ್ತೇನೆ ಎಂದು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವಳ ಲಿಪ್ಸನ್ನು ತನ್ನ ಲಿಪ್ಸಿಂದ ಲಾಕ್ ಮಾಡಿದನು. ನಂದಿನಿ ಶಾಕಾಗಿ ಸ್ವಲ್ಪ ಹೊತ್ತು ಗಿಂಜಿಕೊಂಡು ಬಿಡುವುದಿಲ್ಲವೆಂದು ಅರ್ಥವಾಗಿ ಅವನನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಗೌತಮ್ ಅವಳನ್ನ ನೋಡಿ ನಕ್ಕನು. ಗೌತಮ್ ನಂದಿನಿಯನ್ನ ಹಗ್ ಮಾಡಿಕೊಂಡೇ ಫೂಲ್ಗೆ ಜಂಪ್ ಮಾಡಿದನು. ಇದ್ದಕ್ಕಿದ್ದಂತೆ ನೀರಿನೊಳಗೆ ಬಿದ್ದಿದ್ದರಿಂದ ನಂದಿನಿ ಬೆಚ್ಚು ಬಿದ್ದು ದೂರ ಸರಿಯಲು ಪ್ರಯತ್ನಿಸಿದಳು. ಆದರೆ ಗೌತಮ್ ಅವಳಿಗೆ ಆ ಅವಕಾಶ ಕೊಡದೆ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡು ನೀರಿನಲ್ಲಿ ಮುಳುಗಿ ಮೇಲಕ್ಕೆ ಎದ್ದನು. ಹಾಗೇ ನೀರಿನಲ್ಲಿ ಸ್ವಲ್ಪ ಹೊತ್ತು ಇದ್ದರು. ನಂದಿನಿ ಗೌತಮ್ನನ್ನು ಬಿಟ್ಟು ಹಾಗೇ ಸ್ವಿಮ್ಮಿಂಗ್ ಪೂಲ್ನ ದಡದ ಮೇಲೆ ಬಂದು ಕಣ್ಣುಗಳನ್ನು ಮುಚ್ಚಿಕೊಂಡು ಹಾಗೇ ಹಿಂದಕ್ಕೆ ಮಲಗಿದಳು. ಗೌತಮ್ ಸಹ ಬಂದು ಪಕ್ಕದಲ್ಲಿ ಕುಳಿತುಕೊಂಡನು. ತಲೆಯಲ್ಲಿರುವ ನೀರನ್ನು ಗೌತಮ್ ನಂದಿನಿಯ ಮೇಲೆ ಉದುರಿಸಿದನು. ನಂದಿನಿ ನಿಧಾನವಾಗಿ ಕಣ್ಣು ತೆರೆದು ಗೌತಮ್ ಕಡೆ ನೋಡಿದಳು. ಗೌತಮ್ ರಸಿಕತನದಿಂದ ನಗುತ್ತಾ ಕಣ್ಣೆಗರಾಕಿದನು. ಹೇಗಿದೆ ಹೊಸ ಎಕ್ಸ್ಪೀರಿಯನ್ಸ್? ನಿನ್ನನ್ನು ತಡೆದುಕೊಳ್ಳಲು ಭಾರೀ ಕಷ್ಟ ಎಂದಳು. ಹೌದು, ನಿನಗೆ ಈ ರೀತಿಯ ಆಲೋಚನೆಗಳು ಹೇಗೆ ಬರುತ್ತೆ ಎಂದಳು ಕೋಪ ಹಾಗೂ ನಾಚಿಕೆಯಿಂದ ಕೂಡಿದ ಫೀಲಿಂಗ್ಸ್ನಿಂದ. ಪ್ರೀತಿಸಿದ ಹುಡುಗಿ ಪಕ್ಕದಲ್ಲಿದ್ದರೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅಷ್ಟೆ ಎಂದನು ನಗುತ್ತಾ. ಸ್ವಲ್ಪ ಹೊತ್ತು ಉಸಿರು ಕಟ್ಟಿದಂಗೆ ಮಾಡಿಬಿಟ್ಟೆ. ಈಗಲೇ ಹೀಗಿದ್ರೆ ಮದುವೆ ಆದಮೇಲೆ ನನ್ನ ಪರಿಸ್ಥಿತಿ ಏನು? ಮದುವೆಯಾಗುವಷ್ಟರಲ್ಲಿ ನನ್ನನ್ನು ತಡೆದುಕೊಳ್ಳುವ ಥರ ನಿನ್ನನ್ನು ಪ್ರಿಪೇರ್ ಮಾಡಬೇಕಂತಾನೆ ಇದೆಲ್ಲ ಎಂದು ಚೇಷ್ಟೆಯಾಡುವಷ್ಟರಲ್ಲಿ ಮೂತಿ ಮುನಿಸಿಕೊಂಡಳು ನಂದಿನಿ. ಮುನಿಸಿಕೊಂಡಿರುವ ತುಟಿಗಳ ಮೇಲೆ ಸಣ್ಣಗೆ ಮುತ್ತಿಟ್ಟು ಅವಳ ಹೃದಯದ ಮೇಲೆ ಒರಗಿದನು. ನಂದಿನಿ ಅವನ ಕೂದಲನ್ನು ಹಿಡಿದುಕೊಂಡು ಆಟವಾಡುತ್ತಾ ಹಾಗೇ ಅವನನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಏನು ಚಳಿ ಆಗ್ತಿದೆಯಾ? ಹಾ, ಸ್ವಲ್ಪ ಎಂದಳು. ನನ್ನ ಜೊತೆ ಈ ರೀತಿ ಇರುವುದು ನಿನಗೆ ಕಷ್ಟಕರವಾಗಿದೆಯಾ? ಪ್ರಾಂಕಾಗಿ ಹೇಳು ನಂದು ಎಂದನು ಗೌತಮ್. ಒಂದು ರೀತಿ ಕಷ್ಟಕರವಾಗಿದೆ, ಆದರೆ ನಿನಗೋಸ್ಕರ ಏನು ಬೇಕಾದರೂ ಮಾಡಬೇಕೆನಿಸುತ್ತದೆ. ನೀನು ಮಾಡುವ ಪ್ರತಿ ಕೆಲಸದಲ್ಲಿಯೂ ಪ್ರೀತಿ ಇರುತ್ತದೆ. ಅದಕ್ಕೆ ಸ್ವಲ್ಪ ಕಷ್ಟಕರವಾಗಿದ್ದರೂ ಇಷ್ಟದಿಂದ ಸಹಿಸಿಕೊಳ್ಳುತ್ತಿದ್ದೇನೆ ಎಂದಳು ನಗುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.